ಎಲ್ರಿಗೂ ನಮಸ್ಕಾರ. ಇವತ್ತು ಮಧ್ಯಾಹ್ನ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ ಪಾರ್ಸೆಲ್ ಬಂದಿತ್ತು. ಥಂಡಿ ವೆದರ್ ಇದ್ದಿದ್ದರಿಂದ ಪಾಪುಗೆ ಸಾಕ್ಸ್ನ ಆರ್ಡರ್ ಮಾಡಿದ್ದೆ. ಹಾಗೆಯೇ ಒಂದೊಂದು ಕೆಜಿದು ಬಾಕ್ಸ್ಗಳನ್ನ ಕೂಡ ಆರ್ಡರ್ ಮಾಡಿದ್ದೆ. ಈಗ ಬನ್ನಿ, ಬಾಕ್ಸ್ ಹೇಗಿದೆ ಅಂತ ನೋಡೋಣ. ಬಾಕ್ಸ್ ಓಪನ್ ಮಾಡಿ ನೋಡಿದಾಗ ಕ್ವಾಲಿಟಿ ಎಲ್ಲ ಓಕೆ, ಚೆನ್ನಾಗಿದೆ. ಬಟ್ ಕ್ವಾಂಟಿಟಿ ಹಿಡಿಯೋದು ಕಮ್ಮಿ ಅಂತ ಅನ್ನಿಸ್ತು. ಯಾಕಂದರೆ ಅದು 1 ಕೆಜಿ ಬಾಕ್ಸ್ ಆಗಿರಲಿಲ್ಲ. ಮೀಶೋ ಆ್ಯಪ್ನಲ್ಲಿ ನೋಡಿದಾಗ ಒಟ್ಟು 6 ಬಾಕ್ಸ್ ಬರುತ್ತೆ ಅಂತ ಹೇಳಿದರು. ಬಟ್ ಇದರಲ್ಲಿ 7 ಬಾಕ್ಸ್ ಬಂದಿತ್ತು. ಓಕೆ, ಪರವಾಗಿಲ್ಲ, ಬೇರೆ ಏನಕ್ಕಾದ್ರು ಯೂಸ್ ಮಾಡ್ಕೋಬೋದು, ಕಿಚನ್ಗೆ ಯೂಸ್ ಆಗುತ್ತೆ ಅಂತ ಎತ್ತಿಟ್ಕೊಂಡೆ. ರಿಟರ್ನ್ ಏನು ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಪಾಪು ಸಾಕ್ಸು ಬಾಕ್ಸು ಎರಡೂ ಇಟ್ಕೊಂಡು ಆಟ ಆಡ್ಕೊಂಡಿದ್ದ. ಅವನು ಆಟಾಡೋ ಮಧ್ಯಾಹ್ನ ನಾನು ಅಡುಗೆನ ಕಂಪ್ಲೀಟ್ ಮಾಡ್ಕೊಂಬಿಡೋಣ ಅಂತ ಅಡುಗೆ ಕೆಲ್ಸಕ್ಕೆ ಬಂದೆ. ನಾನಿವತ್ತು ಬೆರಕೆ ಕಾಳು ಬೇಳೆ ಎಲ್ಲ ಹಾಕಿಬಿಟ್ಟು ಬಸ್ಸಾರಿನ ಮಸಾಲೆನಲ್ಲಿ ಸಾಂಬಾರು ಮಾಡೋಣ ಅಂತ ಹೊಸ ಆವಿಷ್ಕಾರ ಮಾಡೋದಕ್ಕೆ ಟ್ರೈ ಮಾಡಿದೆ. ಯಾಕಂದರೆ ಇವತ್ತು ನಾನು ಮಾಡ್ತಿರೋ ಅಡುಗೆನೇ ಟೋಟಲ್ ಡಿಫ್ರೆಂಟ್, ಹೊಸ ಆವಿಷ್ಕಾರ ಅಂತಲೇ ಹೇಳ್ಬೋದು. ಹೆಸರು ಕಾಳಲ್ಲಿ ಉಪ್ಸಾರು ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಅಡುಗೆ ಮಾಡೋಕ್ಕೆ ಹೋಗಿದ್ದು. ಆದರೆ ಹೆಸರು ಕಾಳು ಜೊತೆ ಹುರುಳಿಕಾಳು, ಅವರೆಬೇಳೆ, ತೊಗರಿಬೇಳೆ, ಹೀಗೆ ಏನೇನಿತ್ತೋ ಮನೆಯಲ್ಲಿ ಎಲ್ಲ ಬೇಳೆನೂ ಮತ್ತು ಎಲ್ಲ ಕಾಳುಗಳ್ನೂ ಒಂದೊಂದು ಕಪ್ ಹಾಕ್ಕೊಂಡು ಎಲ್ಲದನ್ನೂ ಕುಕ್ಕರಲ್ಲಿ ಕೂಗಿಸಿ ಕೂಲ್ ಮಾಡಿ ಇಟ್ಟಿದ್ದೆ. ಬೆರಕೆ ಕಾಳು ಬೇಳೆ ಇರೋದ್ರಿಂದ ಯಾವ ಮಸಾಲೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿ ಸಾಂಬಾರು ಮಸಾಲೆ ಜೊತೆಗೆ ಬಸ್ಸಾರು ಮಸಾಲ ಇದೆರಡನ್ನೂ ಕೂಡ ಮರ್ಜ್ ಮಾಡಿ ಮಸಾಲಾನ ತಯಾರು ಮಾಡಿದೆ. ಸಾಂಬಾರು ಟೇಸ್ಟೆಲ್ಲ ಹೇಗೆ ಬರುತ್ತೆ ಅನ್ನೋ ಐಡಿಯಾ ಇರಲಿಲ್ಲ, ಹಾಗಾಗಿ ಡೀಟೇಲಾಗಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಫಸ್ಟು ನಾನು ಟ್ರಯಲ್ ಮಾಡಿ ಅಡುಗೆ ಮಾಡಿ ನೋಡ್ತಾ ಇದ್ದೀನಿ. ಅಡುಗೆ ಚೆನ್ನಾಗಾಗಿ ಮನೆಯವರೆಲ್ಲ ಇಷ್ಟಪಟ್ಟರೆ ಡೀಟೇಲ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಾನು ಫಸ್ಟೇ ಹೇಳ್ದಾಗೆ ನಾನಿವತ್ತು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಹೀರೆಕಾಯಿನ ಕೂಡ ಹಚ್ಚಿಟ್ಕೊಂಡಿದ್ದೆ. ಹುರುಳಿಕಾಯಿ, ಹೆಸರು ಕಾಳು ಹಾಗೆ ಹೀರೆಕಾಯಿ ಎಲ್ಲ ಹಾಕಿ ಉಪ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಆಮೇಲೆ ಪ್ಲ್ಯಾನ್ ಚೇಂಜ್ ಆಗುತ್ತೆ ಅಂತ ನನಗೇನು ಗೊತ್ತಿತ್ತು. ಸೊ ಈಗ ಹೀರೆಕಾಯಿ ವೇಸ್ಟ್ ಆಗೋದು ಬೇಡ ಅಂತ ಹೀರೆಕಾಯಲ್ಲೂ ಕೂಡ ಪಲ್ಯ ಮಾಡ್ಕೊತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಅನ್ನ, ಬೆರಕೆಕಾಳು ಸಾರು ಹಾಗೆ ಹೀರೆಕಾಯಿ ಪಲ್ಯ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಇವತ್ತು ಅಡುಗೆ ಆಗ್ತಿದೆ. ಪಾಪು ಕೂಡ ಆಟ ಆಡ್ತಾ ಆಡ್ತಾ ಹಾಗೆ ಮಲಗಿಬಿಟ್ಟ. ಪಾಪು ಎದ್ಮೇಲೆ ಫಸ್ಟ್ ಎಕ್ಸ್ಪೆರಿಮೆಂಟ್ ಅವನ ಮೇಲೆ ಅಂತಲೇ ಹೇಳ್ಬೋದು. ನನ್ನ ಪಾಪು ಇಷ್ಟಪಟ್ಟು ಊಟ ಮಾಡ್ದ ಅಂದರೆ ಸಾಂಬಾರು ಚೆನ್ನಾಗಾಗಿದೆ ಅಂತ. ಸೊ ಇವತ್ತಿನ ಅಡುಗೆ ಹೇಗಾಗಿದೆ, ಮನೆಯವರೆಲ್ಲ ಹೇಗೆ ರಿಯಾಕ್ಟ್ ಮಾಡ್ತಾರೆ, ಎಲ್ರಿಗೂ ಇವತ್ತಿನ ಅಡುಗೆ ಇಷ್ಟ ಆಯಿತು ಅಂದರೆ ಡೀಟೇಲ್ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈಗ ಅಡುಗೆ ಎಲ್ಲ ತಯಾರಾಯಿತು, ತಟ್ಟೆಗೆ ಬಡಿಸ್ಕೊತಾ ಇದ್ದೀನಿ. ಸಾಂಬಾರಲ್ಲಿ ಒಳ್ಳೆ ಪರಿಮಳ ಬರ್ತಿರೋದ್ರಿಂದ ಸಾಂಬಾರು ಚೆನ್ನಾಗಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆಗಳನ್ನ ಕಮೆಂಟ್ನಲ್ಲಿ ತಿಳಿಸಿ. Thank you for watching.